ದಕ್ಷಿಣ ಕನ್ನಡ ಮುಸ್ಲಿಮ ವಜನ ಪರಿಷತ್ ವತಿಯಿಂದ ಇವತ್ತು ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕಾರ್ಯದರ್ಶಿ ಆಗಂಥ ಬಸೀರ್ ಅವರು ಕೋಶಾಧಿಕಾರಿಯಾಗಿರ್ತಕ್ಕಂಥ ಬಾವು ಪಾಟೀಲ್ರವರು ಮತ್ತು ನಮ್ಮ ಈದ್ ಮಿಲಾ ಸಮಿತಿಯ ಅಧ್ಯಕ್ಷ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಹಮೀದ್ ಸಾಲ್ಮರ್ರವರು ಅವರನ್ನು ಸ್ವಾಗತಿಸ್ತಾ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರನ್ನು ಸ್ವಾಗತಿಸ್ತಾ ಇದ್ದೇನೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನಂದರೆ ನಿನ್ನೆ ಮೊನ್ನೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಂಥ ಘಟನೆ ನಿನ್ನೆ ನಿನ್ನೆ ಅಲ್ಲಿ ಜೋರ ಜೋರ ಎಂಬ ಪೇಷಂಟ್ನ ಅಕ್ಕನ ಮಗಳು ಡೆಲಿವರ್ ಆಗಿತ್ತು ಮತ್ತು ಅವರ ಮಗ ಅವರ ಪೇಷಂಟನ್ನು ನೋಡಲಿಕ್ಕೆ ಹೋಗಿದ್ದರು ಆಸ್ಪತ್ರೆಗೆ ಅಲ್ಲಿ ಅವರು ಆ ಬೆಡ್ಡಿನ ಮೇಲೆ ಕೂತು ಆ ಪೇಷಂಟ್ನಲ್ಲಿ ಇದ್ದರು ಅಲ್ಲಿಯ ಡಾಕ್ಟ್ರ್ ವೈದ್ಯಾಧಿಕಾರಿಯಾಗಿರೋಂಥ ನಮ್ಮ ಆಶಾ ಆಶಾಪುತ್ರರು ಅಲ್ಲಿಗೆ ರೌಂಡ್ಸಿಗೆ ಬರುವಾಗ ಅವರು ಬೆಡ್ಡಿನ ಮೇಲೆ ಕೂತಿದ್ದರು ಅವರ ಮೇಲೆ ಅವರು ಇಲ್ಲಿ ಯಾಕೆ ಕೂತದ್ದು ಅನ್ಎಜುಕೇಟೆಡ್ ಅಲ್ಲಿನ ನಡೀರಿ ಅಂತ ಒಂದು ಅವಾಜಿಯಲ್ಲಿ ಮಾತಾಡಿದರು ಅದಕ್ಕೆ ಅವರ ಮಗ ಹೇಳಿದರು ನೀವು ಸಮಾಧಾನದಲ್ಲಿ ಮಾತಾಡಿ ನಾವು ಹೋಗ್ತೇವೆ ನೀವು ಸಮಾಧಾನದಲ್ಲಿ ನಾವು ಹೋಗ್ತೇವೆ ಅಂತೇಳಿ ಅವರ ಒಳಗೆ ಮಾತು ಮಾತಿನ ಚಕಾಮಕಿ ಆಯಿತು ಅಲ್ಲಿಂದ ಅವರು ಪೊಲೀಸರಿಗೆ ಫೋನ್ ಮಾಡಿದರು ಪೊಲೀಸವ್ರು ಬಂದು ಅವರನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಡಾಕ್ಟ್ರನ್ನು ಕೂಡ ಕರೆದು ಮಾತುಕತೆ ಮಾಡಿ ಅವರ ಮೊಬೈಲ್ ಇದ್ದಂಥ ವೀಡಿಯೋನು ಕೂಡ ಡಿಲೀಟ್ ಮಾಡಿಸಿ ಅವರನ್ನು ಕಳಿಸಿದರು ಅದಾದ ಬಳಿಕ ಮಾತುಕತೆಯಲ್ಲಿ ಅಲ್ಲಿ ಮುಗ್ದಿದೆ ಅಲ್ಲಿ ಅದಾದ ಬಳಿಕ ಆರು ಗಂಟೆಗೆ ಐ ಎಮ್ ಎ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಸೇರಿ ಮತ್ತು ಅರುಣ್ ಕುಮಾರ್ ಪುತ್ತಿಲ ಸಂಘ ಪರಿವಾರ ಪುತ್ತಿಲ ಪರಿವಾರದವರು ಸೇರಿ ಒಂದು ಸರ್ಕ್ ಮೈಲಾ ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ ಕಂಪ್ಲೇಂಟಲ್ಲಿ ಇದು ಮಾನಭಂಗತ್ನ ಮತ್ತು ಕರ್ತವ್ಯಕ್ಕೆ ಅಡ್ಡಿ ಅಂತೇಳಿ ಅವರ ಮೇಲೆ ನಾನ್ ಬೈಲಬಲ್ ಕೇಸ್ ಆಗ್ತದೆ ಅಲ್ಲಿ ಕೇಸಾಗಿ ಅಲ್ಲಿ ಅವರು ಪೊಲೀಸ್ ಇಲಾಖೆಗೆ ಒಂದು ಧಮ್ಕಿಯನ್ನು ಕೂಡ ಆಗ್ತಾರೆ ನಲವತ್ತೆಂಟು ಗಂಟೆ ಒಳಗಡೆ ನಾಳೆ ಬೆಳಿಗ್ಗೆ ಎಂಟು ಗಂಟೆ ಒಳಗೆ ಬಂಧನ ಮಾಡದಿದ್ದರೆ ನಾವು ರಸ್ತೆ ರೇಖು ಚಳವಳಿ ಮಾಡಿ ಮಾಡ್ತೇವೆ ಅಂತೇಳಿ ಅಲ್ಲಿ ಘಟನೆ ಆಗಿದೆ ಆರೋಪ ಮೇಲೆ ಕೇಸ್ ಆಗಿದೆ ಅದರ ವಿಷಯದಲ್ಲಿ ನಾವು ಮಾತಾಡೋದಿಲ್ಲ ಆದರೆ ಐ ಎಮ್ ಐ ಸಂಘಟನೆ ಡಾಕ್ಟ್ರ್ ಅಸೋಸಿಯೇಷನ್ ಸಂಘಟನೆ ಅದಕ್ಕೂ ಪುತ್ತಿಲನಿಗೂ ಏನು ಸಂಬಂಧ ಒಂದು ಪುತ್ತಿಲ ಒಬ್ಬ ರೌಡಿ ಲಿಸ್ಟರ್ ಇತ್ತೀಚೆಗೆ ಒಂದು ಅತ್ಯಾಚಾರ ಕೇಸಿನಲ್ಲಿ ಹೈಕೋರ್ಟ್ನಿಂದ ಸ್ಟೇ ತಗೊಂಡಂಥ ವ್ಯಕ್ತಿ ಆತ ಒಂದು ಪೊಲೀಸ್ ಅಧಿಕಾರಿಯ ಎದುರುಗಡೆ ಕೂತು ಅವನನ್ನು ಕೂತ್ಕೊಳಿಸಿದೆ ತಪ್ಪು ಪೊಲೀಸ್ ಇಲಾಖೆಯವರು ಕರೆದು ಕುರ್ಚು ಬೆಳೆದು ಕೂತ್ಕೊಲಿಸಿದೆ ಮಾ ತಪ್ಪು ಬಂದು ಒಂದು ಪೊಲೀಸ್ ಇಲಾಖೆ ಆಗ್ತಾನೆ ಅಂತ ಹೇಳಿದರೆ ನಮ್ಮ ಪೊಲೀಸ್ ಇಲಾಖೆ ಯಾವ ಮಟ್ಟಿಗೆ ಮುಟ್ಟಿದೆ ಅಂತ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ ಒಬ್ಬ ಅಧಿಕಾರಿ ಅವರು ಆಶಾಪುತ್ರಾಯ ಒಬ್ಬ ವೈದ್ಯ ಅಧಿಕಾರಿ ಅವರು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ ಇಲ್ಲಿಯ ಅಲ್ಲಿಯ ಆಸ್ಪತ್ರೆಯ ಸಮಿತಿಯ ಕವಚ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರಿದ್ದಾರೆ ಅವರ ಗಮನಕ್ಕೆ ತರುವುದಿಲ್ಲ ಶಾಸಕರಿಗೆ ಗೊತ್ತೇ ಇಲ್ಲ ಏಕಾಏಕಿಯಾಗಿ ಒಂದು ಹಿಂದೂ ಸಂಘಟನೆಯನ್ನು ಕರೆದು ಅಲ್ಲಿ ಕಂಪ್ಲೇಂಟ್ ಕೊಡಬೇಕಾದ್ರೆ ಇದರ ಉದ್ದೇಶ ಏನಿತ್ತು ಮತ್ತೆ ಅಲ್ಲಿ ಬಾಸನದಲ್ಲಿ ಪುತ್ತಿಲ ಹೇಳ್ತಾ ಇದ್ದಾನೆ ಮುಸ್ಲಿಮ್ ಇದಕ್ಕೂ ಮುಸ್ಲಿಮ್ಸ್ಗೆ ಯಾವುದೇ ಸಂಬಂಧ ಇಲ್ಲ ವೈಯಕ್ತಿಕ ಆದಂಥ ಘಟನೆ ಮತಾಂತ ಮುಸ್ಲಿಮ್ಗಳಿಂದ ಇವತ್ತು ಹಲ್ಲೆ ಆಗಿದೆ ಅಂತ ಹೇಳ್ತಾ ಇದ್ದಾನೆ ಅವನ ಮೇಲೆ ಈಗಾಗಲೇ ನಾವು ಎಫ್ ಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ ನಮ್ಮ ಕಾರ್ಯದರ್ಶಿಯವರ ಹೆಸರಿನಲ್ಲಿ ನಾವು ಕಂಪ್ಲೇಂಟನ್ನು ಫೈಲ್ ಮಾಡಿದ್ದೇವೆ ಈಗಾಗಲೇ ಅಧಿಕಾರಿಗಳು ಮೀಟ್ ಮಾಡಿ ಬಂದಿದ್ದೇವೆ ಇದು ಇಲ್ಲಿ ಏನಾಗಿದೆ ಅಂದರೆ ಇಲ್ಲಿ ಕೋಮ್ ಕಲೆ ಮಾಡುವಂಥ ಉದ್ದೇಶದಿಂದಲೇ ಈ ಥರ ಆಗಿದೆ ಮೊನ್ನೆ ಅಡ್ಡ್ಯಾರ್ ಕಾ ಇಲ್ಲಿ ಯಾರು ಅಡ್ಡ್ಯಾರ್ ಕಣ್ಣೂರಿನಲ್ಲಿ ಒಂದು ಉಲಮ ಮತ್ತು ಉಮರಕ್ಕೆ ಸೇರಿಕೊಂಡ ಒಂದು ದೊಡ್ಡ ಪ್ರತಿಭಟನೆ ಇತ್ತು ಒಂದು ದಿನಕ್ಕೆ ಮುಂಚೆ ಪುತ್ತೂರು ಹೇಳ್ತಾ ಇದ್ದೇನೆ ಗುಪ್ತಾಚಾರ್ಯದಿಂದ ನಮಗೆ ಮಾಹಿತಿ ಬಂದಿದೆ ಇವ ಏನು ಗುಪ್ತಾಚಾರ ಅಧಿಕಾರಿಯವ ಇಲ್ಲಿ ಹಿಂದೂ ದೇವಾಲಯ ಅಕ್ರಮ ಆಗ್ತಾ ಇದೆ ನಾಲ್ಕು ಗಲಾಟೆ ಆಗ್ತಾ ಇದೆ ಅಂತ ಹೇಳ್ತಾನೆ ಇವನೇ ಉದ್ದೇಶ ಗಲಾಟೆ ಮಾಡುವ ಉದ್ದೇಶ ಇತ್ತು ಅದು ವಿಫಲವಾದ ಕಾರಣ ಇವತ್ತು ಪುತ್ತೂರಿನಲ್ಲಿ ಇನ್ನೊಂದು ಕೋಮ್ ಗಲಭೆ ಮಾಡುವಂಥ ಉದ್ದೇಶವನಲ್ಲಿ ಇತ್ತು ಮತ್ತೆ ನಾನೊಂದು ಐ ಎಮ್ ಎಸೋಸಿಯನ್ನರಿಗೆ ಕೇಳ್ತಾ ಇದ್ದೇನೆ ಅರ್ಚನಾ ಕರ್ಕೆರ ಅಂತೇಳಿ ಒಂದು ಚಿಲ್ಡ್ರನ್ ಫೆಸಿಲಿಸ್ಟೊಂದು ಕರ್ಕೆರ ಅಂತೇಳಿ ಒಂದು ಮಹಿಳಾ ಒಂದು ಇದ್ದರು ಅವರ ಮೇಲೆ ಅವ ಯಾರು ಅಜಿತ್ ಹೊಸಮ್ಮನೆ ಮತ್ತು ಮೀನಾಕ್ಷಿ ಅಂತ ಜಿಲ್ಲಾ ಪಂಚ್ ಮೆಂಬರ್ ಅವಾಜ್ ಹಾಕಿ ಬೈದು ಅವರ ಮೇಲೆ ರಂಪ ರೊಟ್ಟಿ ಮಾಡಿ ಆ ಹೆಂಗಸು ಕೆಲಸವೇ ಬಿಟ್ಟಿದೆ ಕೆಲಸ ಬಿಟ್ಟು ಕೆಲಸ ಬಿಟ್ಟು ಹೋಗಿದೆ ಆಗ ಈ ಐ ಅವರು ಏನು ಮಾತಾಡಲಿಲ್ಲ ಯಾಕೆ ಮಾತಾಡಲಿಲ್ಲ ಅವ ಮುಸ್ಲಿಮ್ ಅಲ್ಲಲ್ಲ ಗಲಾಟೆ ಮಾಡಿದ ಮುಸ್ಲಿಮ್ ಅಲ್ಲಲ್ಲ ಅನಿಲ್ ಸಿಟಿ ಆಸ್ಪತ್ರೆ ಅನಿಲ್ ಮೇಲೆ ಒಂದು ಡೆಲಿವರಿ ಕೇಸಲ್ಲಿ ದೊಡ್ಡ ರಂಪಾಟ ಆಯಿತು ಅದು ಆಯಿತು ಇದಾಯ್ತು ಆಗ ಐ ಎಮ್ ಎ ಅವರು ಮಾತಾಡಲಿಲ್ಲ ಆಗ ಐ ಎಮ್ ಎ ಅವರು ಎಲ್ಲಿದ್ದರು ಅಂತ ಕೇಳೋದು ನಾನು ಈಗ ಒಬ್ಬ ಮುಸ್ಲಿಂ ಆರೋಪಿ ಅಂತ ಹೇಳುವಾಗ ಐ ಎಮ್ ಭಾರಿ ದೊಡ್ಡ ಪ್ರತಿಭಟನೆ ಭಾರಿ ದೊಡ್ಡ ಇಶ್ಯೂ ಇತರ ಉದ್ದೇಶ ಏನು ಮುಸ್ಲಿಂ ಸಮುದಾಯವರನ್ನು ಅವಯಾಲನೆ ಮಾಡಿ ಅವರನ್ನು ಒಂದು ಯಾವ ಭಯೋತ್ಪಾದನೆ ಅಂತ ಇಲ್ಲಿ ಒಂದು ತೋರಿಸುವಂಥ ಕೆಲಸ ಇವತ್ತು ಆಗ್ತಾ ಇದೆ ಆ ಅಧಿಕಾರಿ ನಾನು ಹೇಳ್ತಾ ಇದ್ದೇನೆ ಸುಮಾರು ವರ್ಷದಿಂದ ಆಶಾಪುತ್ರ ಯಾರಿದ್ದಾರೆ ಅವರನ್ನು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸಬೇಕು ಒಬ್ಬ ಆರ್ ಎಸ್ ಎಸ್ ಉಳ್ಳ ಒಬ್ಬನ ಹೆಂಡತಿ ಇಲ್ಲಿ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಯಾಗಿ ಎಷ್ಟು ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆ ಅವರನ್ನು ತಕ್ಷಣ ಇಲ್ಲಿಂದ ವರ್ಗಾವಣೆ ಮಾಡಬೇಕು ಇಲ್ಲಿ ಬೇರೆ ಅಧಿಕಾರಿಗಳನ್ನ ನೇಮಿಸಬೇಕನ್ನು ಈ ಸಂದರ್ಭದಲ್ಲಿ ನಾನು ಯುವಜನ ಬರಸೋದಿಂದ ಒತ್ತಾಯ ಮಾಡ್ತಾ ಇದ್ದೇನೆ ಮತ್ತು ಇವತ್ತು ಇಲ್ಲಿ ಪ್ರೊಟೆಸ್ಟ್ ಆಯಿತು ಮಹಿಳಾ ಠಾಣೆ ಒಂದು ಪ್ರೊಟೆಸ್ಟ್ ಆಯಿತು ರಸ್ತೆ ತಡೆ ಮಾಡಿದ್ರು ಒಂದು ಐವತ್ತು ನೂರು ಜನ ಸೇರಿ ರಸ್ತೆ ತಡೆ ಮಾಡಿದ್ದರು ಅದರಲ್ಲಿ ಡಾಕ್ಟರ್ಸ್ಗಳಿದ್ದದ್ದೇ ಕಮ್ಮಿ ಎಲ್ಲ ಪರಿವಾರದವರು ಮತ್ತು ಬಿ ಜೆ ಪಿಯವರು ಅವರು ಆರ್ ಎಸ್ ಎಸ್ ಅವರು ಇದ್ದದ್ದು ನಾನು ಮಾನ್ಯ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇದ್ದೇನೆ ಅಂತ ಹೇಳಿದೆ ಮೊನ್ನೆ ಅಲ್ಲಿ ಅಡ್ಡ್ಯಾರಿನಲ್ಲಿ ಏನು ಒಂದು ಪ್ರತಿಭಟನೆ ನಡೆಯಿತು ಅದರಲ್ಲಿ ಆ ಮೂರು ವಾಲಂಟಿಯರ್ಸ್ಗಳಾಗಿ ಕೆಲಸ ಮಾಡುತ್ತಿರುವಂತಹ ನಮ್ಮ ನಾಯಕರು ಅವರ ಮೇಲೆ ಮಾನ್ಯ ಅಗರ್ವಾಲ್ ಸಾಹೇಬರು ಸುಮೋಟ ಕೇಸ್ ಹಾಕಿದ್ದಾರೆ ಬ್ಲಾಕ್ ಮಾಡಿದ್ದಾರೆ ರಸ್ತೆ ತಡೆ ಮಾಡಿದ್ದಾರೆ ಹಾಗೆ ಮಾಡಿದ್ದಾರೆ ಈಗ ಮಾಡಿದ್ದಾರೆ ಈಗ ಮೈನ್ ರೋಡ್ ಅವರು ರಸ್ತೆ ತಡೆ ಮಾಡಿದ್ದಾರೆ ಈಗ ನಾವು ಕಾದು ನೋಡಬೇಕಾಗಿದೆ ಯಾವ ರೀತಿಯ ಆ್ಯಕ್ಷನ್ ಅವರ ಮೇಲೆ ಆಗ್ತದೆ ಅಂತೇಳಿ ನಾವು ಈಗ ಕಾದು ನೋಡಬೇಕಾಗ್ತದೆ

ಒಬ್ರು ಮಾತ್ರ ಇರೋದಲ್ಲ ತುಂಬಾ ಬೇರೆ ಬೇರೆ ಜನರು ಇರ್ತಾರೆ ಅಲ್ಲ ಅದು ಕೂತ್ಕೊಂಡದ್ದು ತಪ್ಪೇ ಅದು ನಾವು ಸರಿ ಅಂತ ಹೇಳೋದಲ್ಲ ಆದರೂ ಒಂದು ನೀವು ಹೊರಗೆ ಹೋಗಿ ಇಲ್ಲಿ ಕೂತ್ಕೊಳ್ಳಿಕ್ಕೆ ಇಲ್ಲ ಅವಕಾಶ ಇಲ್ಲ ಬಿಡಬಾರ್ದು ಅಲ್ಲೇ ಅಲ್ಲಿ ಸಮರ್ಥ್ಯ ನಾವು ಈ ಘಟನೆಯನ್ನು ಸಮಾರಂಭಿಸುವುದು ನಾವು ಇಲ್ಲ ಫಸ್ಟಿಗೆ ಖಂಡಿಸ್ತೇವೆ ಈ ಘಟನೆ ಖಂಡಿಸದೆ ಈ ಈ ನಿನ್ನೆ ಏನಾಗಿದೆ ಘಟನೆ ಓಕೆ ಅಂಡ್ರೆಡ್ ಪರ್ಸೆಂಟ್ ತಪ್ಪೇ ಅದೇ ರೀತಿ ಅರ್ಚನಾ ಕರಿಕಲ್ ಅವರು ಅದು ಏನಾಗಿದೆ ಅವರು ಕೆಲಸ ಬಿಟ್ಟು ಹೋಗಿಲ್ಲ ಹಾಂ ಬೇರೆ ಸಲ ಆಗಿದ್ದಾರೆ ಕಾನೂನ ಅವರಿಗೆ ನ್ಯಾಯ ಇಲ್ಲಿ ಸಿಗ್ಲಿಲ್ಲ ಅಂತ ಹೇಳಿ ಕಾನೂನಲ್ಲಿ ನ್ಯಾಯ ಮಾಡಿದ್ದಾರೆ ಹೋರಾಟ ಆಸ್ಪತ್ರೆಗೆ ಯಾರಾದ್ರೂ ಬರುವುದು ಅಲ್ಲಿ ಕೈ ಬೀಸಿಕೊಂಡು ಸಂತೋಷದಲ್ಲಿ ಬರುವುದಲ್ಲ ಬೇಸರದಲ್ಲೇ ಬರುವಂತ ಮಾತುಕತೆ ಮಾಡ್ತಾರೆ ಒಂದು ಸಮಾಧಾನ ಹೇಳ್ತಾರೆ ಪೇಷಂಟ್ ಎಲ್ಲ ಬಹಳ ಬೇಸರದಲ್ಲಿ ಇರ್ತಾರಂತೆ ಅಲ್ಲಿ ಒಂದು ಏನು ಸಹಕಾರ ಮನೋಭಾವನಿಂದ ಹೋಗುದು ಅಲ್ಲಿ ಇಶ್ಯೂ ಆಗಿ ದೊಡ್ಡ ರಂಪಾಟವಾಗಿ ಬೀದಿಗೆ ಬರ್ತಾ ಅಂತ ಹೇಳಿದ್ರೆ ಅಲ್ಲಿ ಯಾವ ರೀತಿಯ ಡಾಕ್ಟರ್ಗಳ ಮನಸ್ಥಿತಿ ಅಂತ ನಮ್ಗೆ ಗೊತ್ತಾಗ್ತದೆ ಅದು ಬೇಸರ ಆಗ್ತಾ ನಮ್ಗೆ ಅಲ್ಲಿಂದು ಅಲ್ಲಿ ಮುಗಿಸಬೇಕು ಅಲ್ಲಿ ಏನು ರಕ್ಷಕ ಸಮಿತಿಯನ್ನು ರಕ್ಷಣೆಯ ಒಂದು ಸಮಿತಿ ಇದೆ ಹಾಸ್ಪಿಟಲ್ಗೆ ರಕ್ಷಾ ಸಮಿತಿ ಅಂತ ಹೇಳಿದೆ ಅದಕ್ಕೆ ಅಧ್ಯಕ್ಷರು ಶಾಲಕ್ಷಕರು ಅವರ ರಕ್ಷಣಾ ಸಮಿತಿಯ ಗಮನಕ್ಕೆ ತರಲಿಲ್ಲ ಅವರು ಸಾಕ್ಷಿಗಳ ಗಮನಕ್ಕೆ ತರಲಿಲ್ಲ ಇದು ತರದೆ ಏಕಾಏಕಿ ಯೋಧಿ ಅದನ್ನು ಸ್ಟೇಷನ್ ಅಲ್ಲಿ ರಾಜಲ್ಲಿ ಇಟ್ಟು ಮಾಡಿದ ನಂತರ ಮತ್ತೆ ಎಲ್ಲರೂ ಸೇರಿ ಅದನ್ನ ರೋಗ ಮಾಡಿ ಮಾಧ್ಯಮದ ಅದಕ್ಕೆ ಅವನಿಗೆ ಮುಚ್ಚಳಿಕೆ ಕೊಟ್ಟು ಬಿಟ್ಟಿದ್ದಾರೆ ಎರಡು ಸೈಡ್ ಮೂರು ವಿಡಿಯೋಸ್ ಇದೆ ಅದನ್ನ ಡಿಲೀಟ್ ಮಾಡಿಸಿದ್ದಾರೆ ಡಿಲೀಟ್ ಮಾಡಿದ ತರ ವಿಡಿಯೋನ ನೋಡಿದ್ರೆ ಎಲ್ಲ ಕ್ಲಿಯರ್ ಆಗ್ತದೆ ನಮಗೆ ಪೊಲೀಸರವರು ಡಿಲೆಕ್ಟ್ ಮಾಡಿದ ಮಾಡಿಸಿದ್ದಾರೆ ಅಂತ ನಮಗೆ ಒಂದು ಮಾಹಿತಿ ಬಂದಿದೆ ನಾವು ಹೇಳಿದ್ರು ಮಾನಭಂಗಕ್ಕೆ ಯತ್ನ ಅಂತ ಕೇಸ್ ಕೊಟ್ಟಿದ್ದಾರೆ ಮಾನಭಂಗಕ್ಕೆ ಯತ್ನ ಏನಾಗಿದೆ ಅಲ್ಲಿ ಪಬ್ಲಿಕ್ ಅಲ್ಲಿ ಮಾನವಾಗಿದೆ ಅದರಲ್ಲಿ ವಿಡಿಯೋದಲ್ಲಿ ಇದೆ ಅದು ಪೊಲೀಸ್ ಇಲಾಖೆಯಿಂದ ಕೂಡ ಗೊತ್ತಿದೆ ನಾವು ಈ ಆ ವಿಚಾರವನ್ನು ಕೂಡ ಮಾತಾಡಿದ್ದೇವೆ ಅದನ್ನು ರಾಜ್ಯ ನಿತ್ಯರ್ಥಗೊಳಿಸಿದ ವಿಚಾರ ಮಾಡಿದವರ ಮೇಲೆ ಮಾನವಂಗ ಯತ್ನ ಕರ್ತವ್ಯ ಕಡ್ಡಿ ನೋಡಿ ಪುತ್ತೂರಿನ ಅಲ್ಲ ಹಾಕ್ಬಾರ್ದು ಅಂತ ಹೇಳುದು ಪತ್ರಕರ್ತ ಮೇಲೆ ಆಗ್ಲಿ ನಾಳೆ ನೈಜ ಘಟನೆ ಮಾನವ ಅಂಗ ಮಾಡಿದವರ ಮೇಲೆ ಏನಕ್ಕೆ ಆಗಾಮಾಗಲಿಲ್ಲ ಮಾತಾಡುವಂತವ್ರು ಇವರ ಕೇಸ್ ಉಂಟು ಮಾನವ ಮಾಡಿದವರು ಕೇಸ್ ಇಲ್ಲಿ ಉಂಟು ಎಲ್ಲ ಉಂಟು ಹೈಕೋರ್ಟ್ ಅಲ್ಲಿ ಸ್ಟೇ ತಂಡ ಮಾತಾಡ್ಲಿಕ್ಕೆ ನ್ಯಾಯಗುಧಿ ಕೊಡಿಸುವವರು ಇವರಾ ಅಲ್ಲ ಅಲ್ಲ ಮತ್ತೊಂದು ವಿಷಯ ಅಂತ ಹೇಳಿದ್ರೆ ಡಾಕ್ಟರ್ಸ್ಗೆಲ್ಲ ಓಕೆ ಅವರಿಗೆ ಏನಾದರೂ ಪ್ರಾಬ್ಲಮ್ಸ್ ಆದರೆ ಅವರು ಮಾಡಲಿ ಬೇಕಾದ್ರೆ ಇಂತಹ ಒಂದು ಜನರಿಗೆ ಜನರನ್ನು ತಿರಸ್ಕರಿಸುಕೊಂಡು ರಾಜಕೀಯ ಅಂತ ಹೇಳಿದ್ರೆ ಅರ್ಥ ಉಂಟಾ ಅವರಿಗೆ ಈಗ ಏನಾಗಿದೆ ಅಂದ್ರೆ ಅಲ್ಲ ಒಂದು ಅವನಿಗೆ ಏನಾಗಿದೆ ಅಂದ್ರೆ ಅವರು ಈಗ ದೂರ ಮಾಡ್ತಾ ಇದ್ದಾರೆ ಒಂದು ಸ್ಟಂತ್ ನಾಲ್ದಾಗೆ ಚುನಾವಣೆಗೆ ಏನಾದರೂ ಆಗುವ ಅದನ್ನು ಈ ಬ್ಯಾರಿಗಳನ್ನು ಬೈದು ಈ ಮುಸ್ಲಿಂ ಬೈದು ಈ ಚುನಾವಣೆಗೆ ಬ್ಯಾರಿಗಳು ಒಗ್ಗಟ್ಟಾಗುವುದರ ಇವನಿಗೆ ಏನು ಲಾಭ ಸಿಗ್ತದೆ ಇದನ್ನು ಅದು ತಲೆ ಖರ್ಚು ಮಾಡಬೇಕು ಯಾವುದಾದರೂ ಬ್ಯಾರಿಗಳು ಮತ್ತಂದರು ಭಯೋತ್ಪಾದಕರು ಒಂದು ರೀತಿಯಲ್ಲಿ ಅಶೋಕ್ ರೈ ಮತ್ತು ಅವರಿಗೆ ಜನನಾಯಕನಾಗುವಂಥದ್ದು ಪೈಪೋಟಿ ನಡೀತಾ ಇದೆ ಅವರು ಅಲ್ಲಿ ಈಗ ನೀವು ನೋಡಿಬಾರ್ದು ಇವತ್ತಿನ ಒಂದು ಪ್ರೊಟೆಸ್ಟ್ ಅವ್ರದ ರಸ್ತೆ ನೋಡಿರ್ಬೋದು ಡಾಕ್ಟರ್ಸ್ಗೆಲ್ಲ ಕಮ್ಮಿ ಇದ್ದದ್ದು ಅದರಲ್ಲಿ ಅದರಲ್ಲಿ ಇದ್ದದಂತ ವ್ಯಕ್ತಿಗಳು ಯಾರು ನೋಡಿ ಸಾಲ ಯಾರಿದ್ದದ್ದು ಆ ಇಲ್ಲಿ ಡಾಕ್ಟರ್ಸ್ಗೆ ಅವರನ್ನು ಎತ್ತಿ ಕಟ್ಟಿ ಕೋಮದು ಕಾರ್ಯಕ್ರಮ ನಡೀತಾ ಉಂಟು ಅದನ್ನು ನಾವು ಪ್ರಶ್ನಿಸ್ತಾ ಇದ್ದೇವೆ ಅಷ್ಟೇ ನಾವು ಘಟನೆಯನ್ನು ಖಂಡಿಸ್ತೇವೆ ಘಟನೆ ಮತ್ತೆ ಎಲ್ಲರಿಗೂ ಬಂದಂತ ಧನ್ಯವಾದ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ